ಮಾಡ್ಕೊಂಡು ಬಂದಿದೆ. ಇದು ಒಂದು ಅರ್ಥದಲ್ಲಿ ದಿವಾಳಿತನ, ದಾರಿದ್ರ್ಯ, ದರೋಡೆ, ಡ್ರಗ್ಸ್ ದಂಧೆ, ಈ ರೀತಿಯಾಗಿ ರಾಜ್ಯವನ್ನ ಅತ್ಯಂತ ದಯನೀಯ ಸ್ಥಿತಿಗೆ ನೂಕಿದ ಒಂದು ದಿಕ್ಕು ದೆಸೆ ಇಲ್ಲದ ದಗಲ್ಬಾಜಿ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಕೇವಲ ಈ ಸರ್ಕಾರ ಬಂದ್ಮೇಲೆ ಯಾವ ರೀತಿ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದಿದೆ ಅನ್ನುವಂಥದ್ದನ್ನ ತಮ್ಗೆಲ್ಲರಿಗೂ ಗೊತ್ತಿದೆ, ಆದ್ರೆ ಅದನ್ನ ನೆನಪಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಕೇವಲ ಈ ರಾಜ್ಯ ಈ ಸರ್ಕಾರ ಬಂದ್ಮೇಲೆ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಕರ್ನಾಟಕ ರಾಜ್ಯದ ಹೋಮ್ ಡಿಪಾರ್ಟ್ಮೆಂಟ್ ರಿಲೀಸ್ ಮಾಡಿರುವಂತಹ ಸ್ಟ್ಯಾಟಿಸ್ಟಿಕ್ಸ್ ಅನ್ನು ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಟ್ಟು ಐನೂರ ಅರವತ್ಮೂರು ರೇಪ್ ಕೇಸಸ್ ಕರ್ನಾಟಕದಲ್ಲಿ ರಿಪೋರ್ಟ್ ಆಗಿದೆ. ಅದರಲ್ಲಿ ನೂರ ಎಪ್ಪತ್ತೆಂಟು ಬೆಂಗಳೂರಲ್ಲಿ ರಿಪೋರ್ಟ್ ಆಗಿರುವಂತದ್ದು. ಸೆಕ್ಷುವಲ್ ಹ್ಯಾರಾಸ್ಮೆಂಟ್ ಕೇಸ್ಗಳು ಆರ್ ಸಾವಿರದ ನಾಲ್ನೂರ ಅರವತ್ತೆರಡು ಕೇಸ್ಗಳು, ಬೆಂಗಳೂರಿನಲ್ಲಿ ಸಾವಿರದ ಮುನ್ನೂರ ಇಪ್ಪತ್ತೊಂದು ಕೇಸ್ಗಳು ಸೆಕ್ಷುವಲ್ ಹ್ಯಾರಾಸ್ಮೆಂಟ್ ಕೇಸ್ಗಳು. ಕೇವಲ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ತನಕದ ಅಂಕಿಅಂಶ ತೆಗೆದುಕೊಂಡ್ರೆ ಐನೂರ ನಲವತ್ತು ರೇಪ್ ಕೇಸ್ಗಳು ಕರ್ನಾಟಕದಲ್ಲಿ ದಾಖಲಾಗಿರುವಂತದ್ದು, ನೂರ ಅರವತ್ತಾರು ಬೆಂಗಳೂರಿನಲ್ಲಿ ದಾಖಲ ದಾಖಲಾಗಿರುವಂತದ್ದು. ಈ ವರ್ಷದ ಸೆಕ್ಷುವಲ್ ಹ್ಯಾರಾಸ್ಮೆಂಟ್ ಕೇಸ್ಗಳನ್ನ ತೆಗೆದುಕೊಂಡ್ರೆ ಐದ್ ಸಾವಿರದ ಎಂಟುನೂರ ಎಪ್ಪತ್ಮೂರು ಕೇಸ್ಗಳು ದಾಖಲಾಗಿದೆ. ಸಾವಿರದ ಮುನ್ನೂರ ಎಂಬತ್ತೊಂದು ಬೆಂಗಳೂರಿನಲ್ಲಿ ಸೆಕ್ಷುವಲ್ ಹ್ಯಾರಾಸ್ಮೆಂಟ್ ಕೇಸ್ಗಳು. ಒಂದರ್ಥದಲ್ಲಿ ಮಹಿಳೆಯರು ಈ ರಾಜ್ಯದಲ್ಲಿ ಸೇಫ್ ಅಲ್ಲ, ಮಹಿಳೆಯರು ಸುರಕ್ಷಿತ ಅಲ್ಲ ಅನ್ನುವಂಥ ಭಾವನೆಯನ್ನ ಈ ರೀತಿಯ ಕ್ರಿಮಿನಲ್ಗಳಿಗೆ ಮತ್ತು ಈ ರೀತಿಯ ಮಾನಸಿಕತೆಗಳಿಗೆ ಪರೋಕ್ಷವಾದ ಬೆಂಬಲ ಕೊಡುವ ರೀತಿಯಲ್ಲಿ ಸರ್ಕಾರ ಆಡಳಿತವನ್ನು ಮಾಡ್ತಾ ಇದೆ. ನಾರ್ಮಲಿ ಒಂದು ರಾಜ್ಯದ ಸರ್ಕಾರದ ಮೊತ್ತ ಮೊದಲ ಜವಾಬ್ದಾರಿ ರಾಜ್ಯದ ಜನರ ಸುರಕ್ಷತೆ, ಕಾನೂನು ಸುವ್ಯವಸ್ಥೆಯನ್ನ ಅಷ್ಟು ಕಟ್ಟುನಿಟ್ಟಾಗಿ ಪಾಲಿಸಬೇಕು, ಪೊಲೀಸ್ ಅಧಿಕಾರಿಗಳಿಗೆ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡುವಂತ ಒಂದು ಅವಕಾಶವನ್ನು ನೀಡಬೇಕು. ಆದ್ರೆ ಈ ರಾಜ್ಯದ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಕಾಂಗ್ರೆಸ್ ಪುಡಾರಿಗಳ ಕಾಂಗ್ರೆಸ್ ಪುಡಾರಿಗಳ ಕೃಪಾಪೋಷಿತ ಪೊಲೀಸ್ ಸ್ಟೇಷನ್ಗಳು ಇವತ್ತಾಗಿದೆ ಎಲ್ಲಾ ಕಡೆಗಳಲ್ಲಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಸೋತ ಕ್ಯಾಂಡಿಡೇಟ್ಗಳು, ಸೋತ ಕಾಂಗ್ರೆಸ್ ಕ್ಯಾಂಡಿಡೇಟ್ಗಳು ಪೊಲೀಸ್ ಸ್ಟೇಷನ್ಗಳ ಟ್ರಾನ್ಸ್ಫರ್ಗಳ ದಂಧೆಗಳಲ್ಲಿ ತೊಡಗಿಕೊಂಡಿದ್ದಾರೆ. ಇನ್ಸ್ಪೆಕ್ಟರ್ ಯಾರಾಗ್ತಾರೆ? ಕಾಂಗ್ರೆಸ್ನ ಸೋತ ಕ್ಯಾಂಡಿಡೇಟ್ ಇನ್ಸ್ಪೆಕ್ಟರ್ಗೆ ಲೆಟರ್ ಕೊಡ್ತಾನೆ. ಕಾಂಗ್ರೆಸ್ನ ಸೋತ ಕ್ಯಾಂಡಿಡೇಟ್ ಪಿಡಿಒಗಳಿಗೆ ಲೆಟರ್ ಕೊಡ್ತಾನೆ. ಕಾಂಗ್ರೆಸ್ನ ಸೋತ ಕ್ಯಾಂಡಿಡೇಟ್ ಕೊಟ್ಟ ಲೆಟರ್ನ ಮೇಲೆ ಕೆಲಸಗಳಾಗ್ತದೆ. ಈ ರೀತಿಯಾದಂತಹ ಒಂದು ವಿಚಿತ್ರ ಹೊಸ ಪರಂಪರೆಗೆ ಸಿದ್ದರಾಮಯ್ಯನವರ ನೇತೃತ್ವದ ಈ ನೂತನ ಹೊಸ ಸರ್ಕಾರ, ಟೂ ಪಾಯಿಂಟ್ ಜೀರೋ ಸರ್ಕಾರ ಒಂದು ಹೊಸ ಪರಂಪರೆಗೆ ನಾಂದಿಯನ್ನ ಹಾಡಿದೆ. ಕೇವಲ ಸೈಬರ್ ಕ್ರೈಮ್ ಕೇಸಸ್ ನ ಬಗ್ಗೆ ನಾನು ಹೇಳ್ತೇನೆ. ಸೈಬರ್ ಕ್ರೈಮ್ ಕೇಸಸ್ ನಲ್ಲಿ ಕರ್ನಾಟಕದಲ್ಲಿ ಎರಡು ಸಾವಿರದ ಆರ್ನೂರು ಕೋಟಿ ಲಾಸ್, ಎರಡು ಸಾವಿರದ ಆರ್ನೂರು ಕೋಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಸ್ವಿಯಲ್ಲಿ ಆಗಿದೆ ಅಂದ್ರೆ ನೀವು ಅಂದಾಜು ಮಾಡಬಹುದು ಯಾವ ರೀತಿ ಕ್ರೈಮ್, ಯಾವ ರೀತಿ ಮಹಿಳೆಯರ ಮೇಲಿನ ದೌರ್ಜನ್ಯ ಮತ್ತು ಅತ್ಯಾಚಾರಗಳು ಮತ್ತು ಪೊಲೀಸ್ ಸ್ಟೇಷನ್ಗಳನ್ನ ಕಾಂಗ್ರೆಸ್ ಕೃಪಾಪೋಷಿತ ಸೆಂಟರ್ಗಳಾಗಿ ಇಟ್ಕೊಂಡು ಎಲ್ಲ ರೀತಿಯ ಅಕ್ರಮ ದಂಧೆಗಳಿಗೆ ಪೋಷಣೆ ಪೋಷಿಸ್ತಾ ಇರುವಂತ ಕಾಂಗ್ರೆಸ್ನ ಆಡಳಿತವನ್ನ ನೀವು ಈ ಕೇವಲ ಇಷ್ಟು ಘಟನೆಗಳಲ್ಲಿ ನೋಡಬಹುದು. ಕರ್ನಾಟಕದಲ್ಲಿ ಮಹಿಳೆಯರು ಸೇಫ್ ಅಲ್ಲ. ನಾವು ಹಿಂದೂ ಸಮಾಜ ಪೂಜೆ ಮಾಡ್ತಾ ಬಂದಿರುವಂತ ದನಗಳು ಸೇಫ್ ಅಲ್ಲ. ಕರ್ನಾಟಕದಲ್ಲಿ ಬಿಸ್ನೆಸ್ ಮ್ಯಾನ್ಗಳು ಸೇಫ್ ಇಲ್ಲ, ಕಾಂಟ್ರಾಕ್ಟರ್ಗಳು ಸೇಫ್ ಇಲ್ಲ. ಬ್ಯಾಂಗ್ಳೂರು ಬೆಂಗಳೂರು ಒಂದು ಕ್ರೈಮ್ ಕ್ಯಾಪಿಟಲ್ ರೀತಿ ಬದಲಾಗ್ತಾ ಇರುವಂತ ಒಂದು ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೇವೆ. ಮಹಾತ್ಮ ಗಾಂಧಿ ಅವರು ಸ್ವರಾಜ್ಯ, ಸ್ವರಾಜ್ಯದ ನಿಜವಾದ ಕಲ್ಪನೆಯಲ್ಲಿ ಗೋ ಸಂರಕ್ಷಣೆ ಆಗದ ಸ್ವರಾಜ್ಯ ಅದೆಂತ ಸ್ವರಾಜ್ಯ ಅನ್ನುವಂತ ಮಾತನ್ನ ಆಡಿದ್ರು. ಇವತ್ತು ಅದೇ ಗಾಂಧಿಯ ಮಾತನ್ನಾಡ್ತಾರೆ. ಗಾಂಧಿಯ ಹೆಸರಿನಲ್ಲಿ ನಕಲಿ ಗಾಂಧಿಗಳು, ನಕಲಿ ಗಾಂಧಿಗಳ ನೇತೃತ್ವದಲ್ಲಿ ನಡೀತಾ ಇರುವಂತಹ ಕಾಂಗ್ರೆಸ್ ಯಾವ ರೀತಿಯ ಪರಿಸ್ಥಿತಿಯನ್ನ ಈ ರಾಜ್ಯದಲ್ಲಿ ಮಾಡಿದೆ ಅನ್ನುವಂಥ ತಮಗೆಲ್ಲ ಗೊತ್ತಿದೆ. ವಿಧಾನಸೌಧದಿಂದ ಕೇವಲ ಒಂದು ಆರೇಳು ಕಿಲೋಮೀಟರ್ ದೂರ ಇರುವ ಚಾಮರಾಜಪೇಟೆಯಲ್ಲಿ ದನದ ಕೆಚ್ಚಲನ್ನು ಕಡಿಯುವಂತ ಕೆಲಸ ನಡೀತದೆ ಅಂತ ಆದ್ರೆ we should understand ಯಾವ ಬ್ಯಾಕ್ ಗ್ರೌಂಡ್, ಯಾವ ಮಾನಸಿಕತೆಯ ವ್ಯಕ್ತಿಗಳು ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ ಅನ್ನುವಂಥದ್ದು. ಇದಕ್ಕೆಲ್ಲ ಒಂದು ಹಿನ್ನೆಲೆ ಇದೆ, ಇದಕ್ಕೆಲ್ಲ ಒಂದು ಹಿನ್ನೆಲೆ ಇದೆ. ಈ ರಾಜ್ಯದ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಂದ್ಮೇಲೆ ಪಿ ಎಫ್ ಐನ ಮೇಲಿನ ಕೇಸನ್ನು ವಾಪಸ್ ಪಡ್ಕೊಂಡಿರುವಂತದ್ದು, ಕೆಜೆ ಹಳ್ಳಿ, ಡಿಜೆ ಹಳ್ಳಿ ಮೇಲೆ ಅಟ್ಯಾಕ್ ಮಾಡಿರುವಂತ ವ್ಯಕ್ತಿಗಳ ಕೇಸ್ ಮೇಲೆ ವಾಪಸ್ ಪಡ್ಕೊಂಡಿರುವಂತದ್ದು, ನಿರಂತರವಾಗಿ ವಿಧಾನಸೌಧದ ಒಳಗೆ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹಾಕಿರುವಂತ ವ್ಯಕ್ತಿಗಳ ಮೇಲೆ ತೋರಿರುವಂತ ಮೌನ, ಅವರನ್ನ ಅವರನ್ನ ಬೆಂಬಲಿಸುವಂತ ಬೆಂಬಲಿಸಿದ ರೀತಿ, ಈ ಸರ್ಕಾರದ ಆಯಕಟ್ಟಿನ ಸ್ಥಾನದಲ್ಲಿರುವಂತ ಗೃಹ ಸಚಿವರು, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಮೌನಕ್ಕೆ ಶರಣಾಗಿರುವಂತದ್ದು, ಇದೆಲ್ಲವೂ ನೋಡಿದ್ರೆ ಒಂದ್ ರೀತಿಯಲ್ಲ ಟ್ಯಾಸಿಟ್ ಬೆಂಬಲ, ಟ್ಯಾಸಿಟ್ ಬೆಂಬಲ ಕ್ರಿಮಿನಲ್ಗಳಿಗೆ, ಜಿಹಾದಿಗಳಿಗೆ, ಮೂಲಭೂತವಾದಿ ತತ್ವಗಳಿಗೆ, ರಾಷ್ಟ್ರ ವಿರೋಧಿ ಶಕ್ತಿಗಳಿಗೆ ಈ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗ್ತಾ ಇದೆ. ಈ ಜಿಲ್ಲೆಯ ಪರಿಸ್ಥಿತಿಗೆ ಬಂದು ನಿಂತ್ರೆ ಈ ಜಿಲ್ಲೆಯ ಒಬ್ಬನೇ ಒಬ್ಬ ಕಾಂಗ್ರೆಸ್ ನಾಯಕ, ಒಬ್ಬನೇ ಒಬ್ಬ ಕಾಂಗ್ರೆಸ್ ನಾಯಕ ಈ ರೀತಿಯ ಯಾವುದೇ ಘಟನೆಗಳಿಗೆ ಕೂಡ ಒಂದು ಪ್ರತಿಕ್ರಿಯೆಯನ್ನು ಕೂಡ ಕೊಡುವುದಿಲ್ಲ. ಚಾಮರಾಜಪೇಟೆ ಘಟನೆ ಇರ್ಬೋದು, ವಿಧಾನಸೌಧದ ಒಳಗೆ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹಾಕಿದ ಘಟನೆ ಇರ್ಬೋದು, ಅಥವಾ ಇವತ್ತು ಇಷ್ಟೊಂದು ವ್ಯಾಪಕವಾಗಿ ನಡೀತಾ ಇರುವಂತಹ ಡ್ರಗ್ಸ್ ದಂಧೆ, ವ್ಯಾಪಕವಾಗಿ ನಡೀತಾ ಇರುವಂತಹ ಡ್ರಗ್ಸ್ ಚಟುವಟಿಕೆಗಳು, ಇದು ಯಾವುದರ ಬಗ್ಗೆ ಒಂದು ಕಮೆಂಟ್ ಇಲ್ಲದೆ ಕಾನೂನು ಸುವ್ಯವಸ್ಥೆ ತಮ್ಮ ಜವಾಬ್ದಾರಿಯೇ ಅಲ್ಲ ಅನ್ನುವ ರೀತಿಯಲ್ಲಿ ಈ ರಾಜ್ಯದ ಸರ್ಕಾರ ನಡೀತಾ ಇದೆ. ನಾನು ಅತ್ಯಂತ ಸ್ಪಷ್ಟ
ಆ ರಿವಾಲ್ವರ್ ಎಲ್ಲಿಂದ ಬಂತು, ಯಾರು ತಂದ್ರು, ಯಾಕಾಗಿ ಆ ವ್ಯಕ್ತಿಗಳ ಕೈಯಲ್ಲಿ ರಿವಾಲ್ವರ್ ಇತ್ತು, ಯಾರನ್ನ ಅದರಲ್ಲಿ ಯಾರನ್ನ ಕೊಲ್ಲಲಿಕ್ಕೆ, ಯಾವ ಹಿಂದೂ ನಾಯಕರನ್ನ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಆ ರಿವಾಲ್ವರ್ ಅಲ್ಲಿ ಬಂದಿದೆ, ಹತ್ತು ಹಲವಾರು ಪ್ರಶ್ನೆಗಳಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಉತ್ತರ ಸಿಗ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ರಿವಾಲ್ವರ್ ಒಂದು ಸಿಕ್ಕಿದೆ, ಎಲ್ಲಿಂದ ಬಂತು, ಯಾಕೆ ಬಂತು ಅನ್ನುವಂತ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ಒಂದು, ಯಾರನ್ನ ಹತ್ಯೆ ಮಾಡ್ಲಿಕ್ಕೆ ಆ ಎಸ್ ಟಿ ಪಿಯ ಮತ್ತೊಂದ ಯಾರು ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಇದ್ರ ಬಗ್ಗೆ ಸ್ಪಷ್ಟ ಉತ್ತರ ಕೊಡ್ತಾ ಇಲ್ಲ, ಹಾರಿಕೆ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ಕೋಟೆಕಾರ್ನಲ್ಲಿ ಮೊನ್ನೆ ಆದಂತ ಏನು ಆ ಬ್ಯಾಂಕ್ ದರೋಡೆ ಏನಿದೆ, ಆ ದರೋಡೆಯಲ್ಲಿ ಪಾಲ್ಗೊಂಡಂತ ವ್ಯಕ್ತಿಗಳು ಹಿಂದೆ ಕೆಲವು ಹಿಂದೂ ನಾಯಕರ ಹತ್ಯೆಗೆ ಅಲ್ಲಿ ಪಾಲ್ಗೊಂಡಂತ ಮತ್ತು ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಅದರಲ್ಲಿದ್ದಾರೆ. ಯಾಕೆ ಅವರಿಗೆ, ಯಾರು ಅವರಿಗೆ ಆ ಧೈರ್ಯವನ್ನು ಕೊಟ್ಟರು? ಒಂದು ಬ್ಯಾಂಕ್ ಅನ್ನು ದರೋಡೆ ಮಾಡುವಂತ ಧೈರ್ಯ ಈ ಸಮಯದಲ್ಲಿ ಯಾಕೆ ಬರ್ತಾ ಉಂಟು? ಅದು ನಮ್ಮ ಆ, ಸಭಾಧ್ಯಕ್ಷರ ಕ್ಷೇತ್ರದಲ್ಲೇ, ಮಾನ್ಯ ವಿಧಾನಸಭಾ ಸಭಾಧ್ಯಕ್ಷರ ಕ್ಷೇತ್ರದಲ್ಲೇ ಆಗಿದಂತ ಒಂದು ವಿಷಯ. ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆ ಸಹ ಹದಗೆಟ್ಟಿದೆ. ರೇಪ್ ಆದ್ರೆ ಪ್ರಶ್ನೆಯನ್ನ ಮಾಡಿದ್ರೆ ರೇಪ್ ಬಿಜೆಪಿ ಸಮಯದಲ್ಲಿ ಆಗ್ಲಿಲ್ವಂತ ಹಾರಿಕೆ ಉತ್ತರವನ್ನ ಸಿದ್ದರಾಮಯ್ಯ ಅವರು ಕೊಡ್ತಾ ಇದ್ದಾರೆ. ಇದು total law and order failure ಆಗಿದ್ದ ವಿಷಯದ ಬಗ್ಗೆ ಇದನ್ನ ನಮ್ ಜನರಿಗೆ ಸಹ ಕಳವಳ ಉಂಟಾಗಿದೆ. ಎಲ್ಲ ಕಡೆ ನಮ್ಮನ್ನು ಕಾಪಾಡುವವರು ಯಾರು ಅನ್ನುವಂತ ಕಳವಳ ಉಂಟಾಗಿದೆ. ಲೋಕಲ್ ಅಲ್ಲಿ ಬ್ಯಾಂಕ್ ಮ್ಯಾನೇಜರ್ಸ್ ಗಳನ್ನ ಹಿಡಿದು ಬೇರೆ ಬೇರೆ ಅಧಿಕಾರಿಗಳಿಗೆ ಈ ತುಂಡು ಪುಡಾರಿಗಳೆಲ್ಲ ಫೋನ್ ಮಾಡಿ, ನಾನು ಅವ್ರ ಜನ ಇವ್ರ ಜನ, ಆ ಕೆಲಸ ಆಗ್ಬೇಕು ಈ ಕೆಲಸ ಆಗ್ಬೇಕು, ದೊಡ್ಡ ದೊಡ್ಡ ಕಾಂಗ್ರೆಸ್ ಪುಡಾರಿಗಳ ಹೆಸರನ್ನ ಹೇಳ್ಕೊಂಡು ದೊಡ್ಡ ದಂಧೆ ಮಂಗಳೂರಿನಲ್ಲಿ ಸ್ಟಾರ್ಟ್ ಆಗಿದೆ. ಮೂಡದ ಒಳಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಕಾರ್ಪೊರೇಷನ್ ಅಧಿಕಾರಿಗಳದ್ದು ವರ್ತನೆ ಬೇರೆ. ನಮ್ಮ ಮೇಯರ್ ಆಗ್ಲಿ ಅಥವಾ ಕಾರ್ಪೊರೇಷನ್ ಇರುವಂತ ಕಾರ್ಪೊರೇಟರ್ ಮಾತಿಗೆ ಬೆಲೆಯನ್ನ ಕೊಡದೆ ಬೇರೆ ರೀತಿಯ ವ್ಯವಸ್ಥೆ ಅಲ್ಲಿ ನಡೆಸುವಂತ ಪ್ರಯತ್ನವನ್ನ ಅವರು ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇದು ಮುಂದೆ ಇಲೆಕ್ಷನ್ ಸದ್ಯದಲ್ಲಿ ಬರ್ತಾ ಇದೆ. ಆ ಟ್ಯಾಕ್ಸ್ ಅನ್ನ ಸರಿ ಮಾಡಿ ಕಾರ್ಪೊರೇಷನ್ ಇಂದ ಕಳ್ಸಿದ್ರು ಸಹ, ಕಮ್ಮಿ ಮಾಡಿ ಕಳ್ಸಿದ್ರು ಸಹ ಅಧಿಕಾರಿಗಳು ಅದನ್ನ ಅನುಷ್ಠಾನಕ್ಕೆ ತರ್ತಾ ಇಲ್ಲ. ಇಲ್ಲ ಸರ್ಕಾರಕ್ಕೆ ಕರಿ ಬರಿಬೇಕಂತ ಹೇಳ್ತಾ ಇದ್ದಾರೆ. ಸರ್ಕಾರದಿಂದ ಯಾವುದೇ ರೀತಿ ಉತ್ತರ ಬರ್ತಾ ಇಲ್ಲ. ಇಡೀ ಅಭಿವೃದ್ಧಿ ಹೆಸರಿನಲ್ಲಿ ನಿಗಮಗಳನ್ನ ಮಾಡಿದ್ರು. ಈಡಿಗ ಬಿಲ್ಲವ ನಿಗಮದಿಂದ ಹಿಡಿದು ಆದಿಯಾಗಿ ವಿಶ್ವಕರ್ಮ, ಭೋವಿ, ಉಪ್ಪಾರ, ಆದಿ, ಜಾಂಬವ, ನೇಕಾರ ಶೂನ್ಯ ಶೂನ್ಯ ಅನುದಾನವನ್ನ ಕೊಟ್ಟಿದ್ದಾರೆ. ಎರಡು ವರ್ಷಗಳಿಂದ ನಾವು ಯಾವುದೇ ಶಾಸಕರು ಯಾವುದೇ ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ ಆಗುದಿಲ್ಲ. ಕೆಡಿಪಿ ಅನ್ನ ಮೀಟಿಂಗ್ ಅನ್ನ ಕರೀತಾರೆ ಜಿಲ್ಲಾ ಮಂತ್ರಿಗಳು. ಕೆಡಿಪಿ ಮೀಟಿಂಗ್ ಅಲ್ಲಿ ಆ ಯಾವುದೇ ಕೆಲಸ ಆಗದಿದ್ರೆ ಅಧಿಕಾರಿಗಳನ್ನ ಕೇಳ್ತಾರೆ. ಅಧಿಕಾರಿಗಳು ಏನ್ ಮಾಡ್ಲಿಕ್ಕೆ ಆಗ್ತದೆ? ಶೂನ್ಯ ಅನುದಾನ, ಅನುದಾನ ಸೊನ್ನೆ ಇರುವಂತಹ ಸಮಯದಲ್ಲಿ ಯಾವ ಕೆಲಸಗಳನ್ನ ಮಾಡ್ಲಿಕ್ಕೆ ಆಗ್ತದೆ? ದೊಡ್ಡದಾದ ರೀತಿಯಲ್ಲಿ ಟ್ರಾನ್ಸ್ಫರ್ ದಂಧೆ ನಮ್ಮಲ್ಲಿ ಆಗ್ತಾ ಇದೆ. ದೊಡ್ಡದಾದ ರೀತಿಯಲ್ಲಿ ಟ್ರಾನ್ಸ್ಫರ್ ದಂಧೆ, ಒಬ್ಬರನ್ನ ಟ್ರಾನ್ಸ್ಫರ್ ಮಾಡಿಸೋದು, ಪುನಃ ಅವರನ್ನ ಒಂದು ವರ್ಷ ಆದ್ಮೇಲೆ ಪುನಃ ಸೆಕೆಂಡ್ ಟ್ರಾನ್ಸ್ಫರ್ ಮಾಡಿಸೋದು, ಪುನಃ ಅವರು ದುಡ್ಡು ಕೊಟ್ಟು ಅದೇ ಜಾಗಕ್ಕೆ ಬರುವಂತ ಒಂದು ವಾತಾವರಣ ಮಾಡೋದು, ಈ ರೀತಿ ಕೆಲಸಗಳು ಒಂದು ಕಡೆಯಿಂದ ಆಗ್ತಾ ಇದೆ. ಅಭಿವೃದ್ಧಿ ನಮಗೆ ಸೊನ್ನೆಗೆ ಬಂದು ನಿಂತಿದೆ. ಇಡೀ ಪ್ರಕರಣಗಳಲ್ಲಿ, ಮೂಡ ಪ್ರಕರಣಗಳಲ್ಲಿ ಏನು ಸಿದ್ದರಾಮಯ್ಯ ಅವರು ಯಾವ ಮುನ್ನೂರು ಕೋಟಿ ಹಗರಣದಲ್ಲಿ ಭಾಗಿಗೆ ಆಗಿದ್ದಾರೆ ಅನ್ನೋದು ಗೊತ್ತಿದ್ದು ಸಹ ರಾಷ್ಟ್ರದಲ್ಲಿ ಬಹುಶಃ ಪ್ರಥಮ ಮುಖ್ಯಮಂತ್ರಿ ಇಂಥ ದೊಡ್ಡ ಭ್ರಷ್ಟಾಚಾರದಲ್ಲಿ ಮುಳುಗಿಸ, ಗೊತ್ತಾಗಿಸ, ಪ್ರೂವ್ ಆಗಿಸ ರಾಜೀನಾಮೆ ಕೊಡದೆ ಇನ್ನೂ ಸಹ ತನ್ನ ಸ್ಥಾನಕ್ಕೆ ಅಂಟಿಕೊಂಡು ಕುಳಿತಿರುವಂತ ವ್ಯವಸ್ಥೆಯನ್ನ ನಾವು ನೋಡ್ತಾ ಇದ್ದೇವೆ. ಸಂಸದರು ಉಳಿದ ವಿಷಯದ ಬಗ್ಗೆ ನಿಮ್ಗೆ ಹೇಳಿದ್ದಾರೆ. ಜಿಹಾದಿ ಶಕ್ತಿಗಳಿಗೆ ಅಟ್ಟಹಾಸ ಮಾಡುವಂತ ಒಂದು ಧೈರ್ಯ ಈಗಿನ ಸಮಯದಲ್ಲಿ ಬಂದೋಗಿದೆ. ಹಾಗಾಗಿ ಬಹಳ ಕಳವಳಿಗೆ ಕಳವಳಿ ಭರಿಸುವಂತ ಕಳವಳ ಭರಿಸುವಂತ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲ ಸಹ ಇದ್ದೇವೆ. ಇದನ್ನ ಆ ಪತ್ರಿಕಾ ಮಾಧ್ಯಮದ ಮೂಲಕ ಜನರಿಗೆ ಮತ್ತು ನಮ್ಮ ಮನಸ್ಥಿತಿಯಲ್ಲಿ ಏನಿದೆ, ನಮ್ಗೆ ಅಭಿವೃದ್ಧಿ ಕುಂಠಿತ ಆಗಲಿಕ್ಕೆ ಏನ್ ಕಾರಣ, ಆ ವಿಷಯದ ಬಗ್ಗೆ ನಿಮ್ಮ ಗಮನವನ್ನ ಹರಿಸುವಂತ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಅನ್ಲೈಸೆನ್ಸ್ ಗನ್ ಇದ್ರೆ ಯಾರ್ದೋ ಏನೋ ವ್ಯವಸ್ಥೆಗೆ ಇರ್ತಾರೆ ಬರುದು. ಇಲ್ಲಿ ಅನ್ಲೈಸೆನ್ಸ್ ಗನ್ ಯಾಕೆ ಇರ್ತದೆ?
ಯಾವ ಪಾರ್ಟಿ ಇದೆ ಸರ್?
ಹ್ಮ್
ಯಾವ ಪಾರ್ಟಿ ಯಾವ ಪಾರ್ಟಿ ಹಿಂದೆ ಇದ್ದಾರೆ?
ಅದು ಅವರು ಸ್ವಲ್ಪ ಮಾಡಿದ್ರು ಒಳ್ಳೇದು ಇನ್ವೆಸ್ಟಿಗೇಷನ್. ಅದು ನಮ್ಗೀಗ ಫಸ್ಟ್ ಹ್ಯಾಂಡ್ ಮಾಹಿತಿ ಏನ್ ಬರ್ತದೆ, ಅದು ಇನ್ವೆಸ್ಟಿಗೇಷನ್ ಆಗಿ ಬಂದ್ರೆ ಒಳ್ಳೇದು. ಪೊಲೀಸ್ ಪೊಲಿಟಿಕಲ್ ಇದರಲ್ಲಿ ಇಂಟರ್ಫಿರೆನ್ಸ್ ಇದೆ ಅನ್ನೋದು ಜನರ ಬಾಯಲ್ಲಿ ಎಲ್ಲ ಕಡೆ ಬರ್ತಾ ಇದೆ. ಇವರು ಅಲ್ಲ ಅಂತ ಹೇಳಿದ್ರೆ ಅವ್ರು ಪ್ರೂವ್ ಮಾಡ್ಬೇಕು, ಇಲ್ಲ ಆಗಿದೆ ಅದು ಪೊಲಿಟಿಕಲ್ ಆಕ್ಟಿವಿಟೀಸ್ ಅಥವಾ ಪೊಲಿಟಿಕಲ್ ಬ್ಯಾಕಿಂಗ್ ಇಲ್ಲದಂತ ವ್ಯಕ್ತಿಗಳನ್ನು ಅಂತ ಪ್ರೂವ್ ಮಾಡ್ಬೇಕು.
ಯಾರು ಮಾಡಿಸಿದ್ದಾರೆ ಅಂತ ಹೇಳುದ ನೀವು ಇಲ್ಲಿಯವರು?
ಯಾವ್ದು
ಆ- ಆ ದರೋಡೆ ಕೇಸನ್ನು ಯಾರು ಮಾಡಿಸಿದ್ದಾರೆ ಅಲ್ಲ ಇಲ್ಲಿಯವರು?
ಹಂಡ್ರೆಡ್ ಪರ್ಸೆಂಟ್ ಯಾರೋ ಮಾಡಿಸೇ ಇರ್ತಾರಲ್ಲ, ಯಾರೋ ಒಬ್ರು ಒಬ್ರು ಮಾಡಿಸೇ ಇರ್ತಾರೆ, ಯಾರಾದ್ರೂ ಒಂದು ಗುಂಪು ಸೇರಿ ಮಾಡಿರ್ತಾರೆ,
ಯಾರು?
ಒಟ್ಟಾರೆ ಚಿಂತನೆ ಏನು ಅಂತ ಹೇಳಿದ್ರೆ, ರಾಜ್ಯದಲ್ಲಿರುವಂತದ್ದು ಆಡಳಿತ ಕಾಂಗ್ರೆಸ್ ಪಾರ್ಟಿ. ನೈಜ ಆರೋಪಿಗಳನ್ನ ಎದುರುಗಡೆ ತನ್ನಿ, ಏನೋ ಏನೋ ಮಾಡಿ ಈ ಪರಿಸ್ಥಿತಿಯಲ್ಲಿ ಯಾರನ್ನೋ ದರೋಡೆ ಮಾಡುವುದನ್ನ ಅಥವಾ ಅದಕ್ಕೆ ಕುಮ್ಮಕ್ಕು ಕೊಟ್ಟವರನ್ನ, ಪ್ಲಾನಿಂಗ್ ಮಾಡುವನ್ನ ರಕ್ಷಿಸುವಂತ ಕೆಲಸ ಕಾರ್ಯಗಳು ಮಾಡಬಹುದು.
ಪ್ರೊಡ್ಯೂಸ್ ಮಾಡಿ.
ಆಡಳಿತದಲ್ಲಿರುವಂತಹ ಪಾರ್ಟಿ ಕಾಂಗ್ರೆಸ್ ರಕ್ಷಿಸ್ತದೆ ಅಂತ ಹೇಳಿದ್ರೆ ಇದ್ರ ಹಿಂದೆ ಕುಮ್ಮಕ್ಕುಗಳು ಯಾರಿದೆ ಅಂತ ಹೇಳಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಮಾಧ್ಯಮದವರು ಹಾಕಬೇಕು.
ಈಗ ಆಡಳಿತ ಪಕ್ಷದ ದುರಾಡಳಿತವನ್ನು ಹೇಳಿದ್ದೀರಿ. ಇದರಲ್ಲಿ ವಿರೋಧ ಪಕ್ಷ ತುಂಬಾ ವೀಕ್ ಆಗಿದೆ ಅಂತ ಅದನ್ನು ವಿರೋಧಿಸುವ
ಅಂದ್ರೆ ಈಗ ನಮ್ಮ ಡಿಮ್ಯಾಂಡ್ ಏನಿತ್ತು, ಒಂದು ಶ್ವೇತಪತ್ರವನ್ನ ಹೊರಡಿಸಿ, ನಿಮ್ದು ಫೈನಾನ್ಷಿಯಲ್ ಹೆಲ್ತ್ ಹೇಗಿದೆ ಅದ್ರ ಬಗ್ಗೆ ನೀವು ಹೇಳ್ಬೇಕು. ಶ್ವೇತಪತ್ರವನ್ನು ಹೊರಡಿಸ್ತಾ ಇಲ್ಲ. ಒಂದು ಲಕ್ಷದ ತೊಂಬತ್ತು ಸಾವಿರ ಕೋಟಿ ಲೋನ್ ತೆಗೆದಿದ್ದಾರೆ. ಮಾತೆತ್ತಿದ್ರೆ ಕೇಂದ್ರ ಸರ್ಕಾರದಿಂದ ದುಡ್ಡು ಬರ್ಲಿಲ್ಲ ಅಂತ ಹೇಳ್ತಾರೆ. ನಿಮ್ಗೆ ಲೆಕ್ಕಾಚಾರ ಗೊತ್ತಿದೆ. ಎರಡ್ ಸಾವಿರ ಹದಿನಾಲ್ಕರ ನಂತರ ನಾವು ಎಷ್ಟು ಟ್ಯಾಕ್ಸ್ ಡಿವಲ್ಯೂಷನ್ ಅಲ್ಲಿ ಆ ಇನ್ನೂರು ಪಟ್ಟು ಜಾಸ್ತಿ, almost two hundred sixty two percent ಜಾಸ್ತಿ ಆಗಿದೆ. ಅದ್ರಲ್ಲಿ ನಿಮಗೆ ಲೆಕ್ಕಾಚಾರ ಗೊತ್ತಿರುವಂತ ವಿಷಯ ಒಂದು. ಹಾಗಾಗಿ ಅವರು ನಮ್ಗೆ ಡೈಲಿ ಈಗ ಹೋರಾಟ ಮಾಡ್ಲಿಕ್ಕೆ ಹೋದ್ರೆ ಸಮಯ ಸಾಕಾಗ್ಲಿಕ್ಕಿಲ್ಲ. ಡೈಲಿ ನಮ್ದು ಅಷ್ಟು ಭ್ರಷ್ಟಾಚಾರ ಇದಾಗ್ತಾ ಇದೆ. ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ನಮ್ಮ ಹೋರಾಟದಲ್ಲಿ ಎಲ್ಲೂ ವೀಕ್ನೆಸ್ ಆಗ್ತಾ ಇಲ್ಲ.
ಸಾಕಾಗುದಿಲ್ವಾ ಅಂತ ತುಂಬಾ ವೀಕ್ ಆಗಿದ್ದೀರಾ.
ಅಂದ್ರೆ ಈಗ ಬೇರೆ ಬೇರೆ ಈಗ ಬಿಜೆಪಿ ಒಳಗಿನ ಒಡಕ್ಕೆ ಇದಕ್ಕೆ ತೊಂದರೆ ಆಗ್ತಾ ಇದೆ. ಒಂದು ಪ್ರಬಲ ಪ್ರತಿಪಕ್ಷವಾಗಿ ಹೋರಾಟ ಮಾಡ್ಲಿಕ್ಕೆ ಆಗ್ತಿಲ್ಲ. ಯಾಕಂತ ಹೇಳಿದ್ರೆ ಈಗ ಅಲ್ಲಿ ರೆಡ್ಡಿ ಮತ್ತೆ ರಾಮುಲು ಅವ್ರದ್ದು ಶುರುವಾಗಿದೆ, ವಿಜಯೇಂದ್ರ ಅವರ ನಾಯಕತ್ವಕ್ಕೆ ಪ್ರಶ್ನೆ ಬಂದಿದೆ.
ಸಿ ಅದು ಇಂಟ ಇಂಟರ್ನಲ್
ಹಾಗೆ ಬೇರೆ ಬೇರೆ ಕಡೆಯಲ್ಲಿ ಈ ತರದ ಒಳಜಗಳಗಳಿಂದಾಗಿ ಒಂದು ವಾಯ್ಸ್ ಬರ್ತಾ ಇಲ್ಲ.
ಇಂಟರ್ನಲ್ ಸಮಸ್ಯೆ ಏನಾದ್ರು ಇದ್ರೆ ಅದು ನಮ್ಮ ಎಲ್ಲಾ ಪಕ್ಷದಲ್ಲಿ, ಕಾಂಗ್ರೆಸ್ ನಲ್ಲಿ ಇರ್ಬೋದು. ಈಗ ಸಿಎಂ ಕುರ್ಚಿಗಾಗಿ ದೊಡ್ಡದಾದ ಹೋರಾಟ ಮಾಡ್ತಾ ಇದ್ದಾರೆ, ಆದ್ರೂ ನಡುವೆಯಲ್ಲಿ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಈ ಭ್ರಷ್ಟಾಚಾರ ಅನ್ನೋ ಕೋರ್ ಕಾನ್ಸೆಪ್ಟ್ ಅನ್ನ ಬಿಟ್ಟು ಕೆಲಸ ಮಾಡ್ತಾ ಇಲ್ಲ. ಒಂದು ಕೋರ್ ಕಾನ್ಸೆಪ್ಟ್ ಏನು? ಭ್ರಷ್ಟಾಚಾರ. ಸಿಎಂ ಜಾಗಕ್ಕೆ ಗಲಾಟೆ ಮಾಡ್ತಾ ಇದ್ರು ಸಹ ಭ್ರಷ್ಟಾಚಾರ ಬಂದಾಗ ಇಡೀ ಸಂಪುಟ ಒಟ್ಟಾಗಿ ಮಾಡ್ತಾ ಇದ್ರು. ಅದರಲ್ಲಿ ಅವರಲ್ಲಿ ಭೇದ ಭಾವ ಇಲ್ಲ. ನಮ್ಮಲ್ಲಿ ಹೋರಾಟದಲ್ಲಿ ನಾವೆಲ್ಲರೂ ಸಹ ಒಟ್ಟಾಗಿ ಮಾಡ್ತಾ ಇದ್ದೇವೆ. ಸಣ್ಣ ಪುಟ್ಟ ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು, ಹಾಗೆ ಹೇಳಿದ್ರು, ಹೀಗೆ ಹೇಳಿದ್ರು, ಸ್ವಲ್ಪ ಮೀಡಿಯಾದಲ್ಲಿ ಬರುವಾಗ ದೊಡ್ಡದಾಗಿ ಬರ್ತದೆ. ಅದು ಯಾವುದೇ ರೀತಿಯ ಸಮಸ್ಯೆ ನಮ್ಮಲ್ಲಿ ಇಲ್ಲ.
ಯಾವುದೇ ರಾಜಕೀಯ ಪಕ್ಷ ಈ ದೇಶದಲ್ಲಿ ನೋಡಿ ಸ್ವಲ್ಪ ಈ ರೀತಿಯ ಗೊಂದಲಗಳು ಸಹಜವಾಗಿ ಬಂದೇ ಬರುತ್ತೆ, ಇದ್ದೇ ಇರುತ್ತೆ, ಒಂದು ಸಣ್ಣ ಮನೆಯಲ್ಲೇ ಇರುತ್ತೆ, ಸಹಜವಾಗಿರುತ್ತೆ. ಆದ್ರೆ ರಾಜಕೀಯ ಪಕ್ಷವಾಗಿ ಆಡಳಿತ ಪಕ್ಷದ ಈ ಎಲ್ಲ ವೈಫಲ್ಯಗಳು, ನೀವು ಯಾವ ವಿಭಾಗ ಕೇಳಿ, ರಾಜ್ಯದಲ್ಲಿ ಮೂವತ್ಮೂರು ಮೂವತ್ನಾಲ್ಕು ವಿಭಾಗಗಳಿದೆ, ಈ ಮೂವ ಇಲಾಖೆಗಳಿದೆ, ಯಾವ ಇಲಾಖೆಯಲ್ಲಿ ಕೂಡ ಒಂದರಲ್ಲಿ ನಮ್ಮ ಆಡಳಿತದಕ್ಕಿಂತ ಒಂದು ಪಾಯಿಂಟ್ ಜೀರೋ ಒನ್ ಪರ್ಸೆಂಟ್ ಕೂಡ ಪ್ರಗತಿಯನ್ನ ತೋರಿಸಿದ್ದಿದ್ರೆ ತೋರಿಸ್ಬೇಕು. ಹಾಗಾಗಿ ಪ್ರಗತಿ ಮಾಡ್ಲಿಕ್ಕಾಗಲ್ಲ. ಅದರ ಮಧ್ಯದಲ್ಲಿ ಕುರ್ಚಿಯ ಗಲಾಟೆ ಇರುವಂತಹ ಸಂದರ್ಭದಲ್ಲಿ ನಮ್ಮ ಆಂತರಿಕಗಳು ಏನಿದ್ರು ಕೂಡ ಅದನ್ನ ಬಗೆಹರಿಸಿಕೊಂಡು, ಬಟ್ ಭರತ್ ಶೆಟ್ಟಿ ಹೇಳಿದ ಒಂದು ಮಾತು ನಿಜ, ಯಾವುದಕ್ಕಾಗಿ ಪ್ರತಿಭಟನೆ ಮಾಡೋದು, ದಿನನಿತ್ಯ ಒಂದು ಭ್ರಷ್ಟಾಚಾರಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಮಾಧ್ಯಮದವರ ಕೇಳುದು, ಇಂಥ ಭ್ರಷ್ಟಾಚಾರ ಸರ್ಕಾರ ಮಾಡುವಂಥದ್ದು, ಇಂಥ ಗೊಂದಲಗಳನ್ನು ಮಾಡುವಂಥದ್ದು ಮಾಧ್ಯಮದವರ ಧರ್ಮದ ಪ್ರಕಾರ ಇದನ್ನ ಇನ್ನಷ್ಟು ಜನರಿಗೆ ತೋರಿಸ್ಬೇಕು. ಯಾಕೆ ಅಂತಂದ್ರೆ ವಿರೋಧ ಪಕ್ಷದವರು ನಾವು ಮಾಡ್ತೇವೆ, ಆದ್ರೆ ಜನರಿಗೆ ಕೂಡ ಗೊತ್ತಾಗ್ಬೇಕು ಈ ರೀತಿಯ ಭ್ರಷ್ಟಾಚಾರಗಳು. ನಾನು ಹೇಳ್ತೇನೆ, ಮಾನ್ಯ ಸಂಸದರು ಇದ್ದಾರೆ ಮಂಗಳೂರಿನಲ್ಲಿ, ಇಲ್ಲಿ ಒಂದು ಜಟ್ಟಿ ಆಗ್ತಾ ಇದೆ ಐವತ್ತೈದು ಕೋಟಿ, ಸೆಂಟ್ರಲ್ ಗವರ್ಮೆಂಟ್ ಮತ್ತು ಸ್ಟೇಟ್ ಗವರ್ಮೆಂಟ್ ನ ಸಾಗರಮಾಲಾ ಯೋಜನೆ ಜಟ್ಟಿ. ಸ್ವಾಮಿ ಕೆಲಸ ನಿಂತು ಒಂದೂವರೆ ವರ್ಷ ಆಯ್ತು. ಎಂಟು ಮನವಿ ಕೊಟ್ಟಿದ್ದೇನೆ ನಾನು ಮಂತ್ರಿಗಳಿಗೆ, ಕೆಲಸ ನಿಂತಿದೆ, ಕಾಂಟ್ರಾಕ್ಟರ್ ಕೆಲಸ ಮಾಡಲ್ಲ. ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿಯ ಸೆವೆನ್ ಮೀಟರ್ಸ್ ನ ಕೆಳಗಡೆ ಡ್ರೆಡ್ಜಿಂಗ್ ಎರಡು ವರ್ಷ ಆಯ್ತು, ಕೆಲಸ ಪ್ರಾರಂಭ ಮಾಡಿಲ್ಲ. ಯಾಕೆ ಮಾಡಿಲ್ಲ? ನಾನು ಇದನ್ನ ಹೇಳ್ತಾ ಇದ್ರೆ, ನಮ್ಮ ಆಡಳಿತದಲ್ಲಿ ಕೊಟ್ಟಂತ ಅನುದಾನಗಳು ಕೂಡ ಈ ರೀತಿಯ ತೊಂದರೆಗಳಾಗಿ ಈಗ ಯಾವುದೇ ಪ್ರಗತಿಪರ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಹಾಗಿರುವಾಗ ಡೆವಲಪ್ಮೆಂಟ್ ಇಲ್ಲ, ಒಂದು ಕಡೆಯಿಂದ ಅತಿರೇಕದ ಭ್ರಷ್ಟಾಚಾರ, ಒಂದು ಕಡೆ ಕುರ್ಚಿಗಾಗಿ ಗಲಾಟೆ, ಒಂದು ಕಡೆಯಿಂದ ಸ್ವಾಭಿಮಾನಿ ಅಂತೇಳಿ ಏನೋ ಸಮಾವೇಶ, ಈ ರೀತಿಯ ಗೊಂದಲಗಳು ಮಾಡಿಕೊಂಡು ಕಾಲ ಕಳೀತಾ ಇದ್ದಾರೆ. ಹಾಗಾಗಿ ನಮ್ಮ ಈ ಡಿಮಾಂಡ್ಗಳಿದೆ, ನಾವು ಏನ್ ಮಾಡಿದ್ದೀವಿ ನಮ್ಮ ಅವಧಿಯಲ್ಲಿ
ಅಂದ್ರೆ ತಾವು ತಮ್ಮ ಅಸಹಾಯಕತೆಯನ್ನು ಮಾತ್ರ ತೋರಿಸ್ತೀರಿ. ಇದನ್ನು ಸರಿಯಾದ ರೀತಿಯಲ್ಲಿ ಒಂದು ವಿರೋಧ ಪಕ್ಷವಾಗಿ ನೀವು ನಿಮ್ಮ ಡಿ ಎ ಕೆ ಸುಬ್ಬಯ್ಯರಂತ ಸಮಯದಲ್ಲಿ ಸರ್ಕಾರವನ್ನು ನಡುಗಿಸ್ತೀರಿ. ಈಗ ಅಂತ ಯಾರು ನಾಯಕರು ಇಲ್ವಾ ಅಂತ ಯಡಿಯೂರಪ್ಪ.
ನೋಡಿ. ಒಂದು ವಿಷಯ ಒಂದು ವಿಷಯ ಹೇಳ್ತೇನೆ, ವಿಧಾನಸೌಧದಲ್ಲಿ ಹೋರಾಟ ಮಾಡಿ ಆಯ್ತು, ನಮ್ಮನ್ನು ಹತ್ತು ಜನರನ್ನ ಎತ್ತಿ ಹೊರಗಡೆ ಸಸ್ಪೆಂಡು ಮಾಡಿದ್ದಾರೆ, ಬಾವಿಯಲ್ಲಿ ಬೀಳಿದು ಹೋರಾಟ ಮಾಡಿದ್ವಿ, ಹೊರಗಡೆ ಬಂದು ಗಲಾಟೆ ಮಾಡಿದ್ದೀವಿ, ಗಾಂಧಿ ಪ್ರತಿಮೆ ಹತ್ರ ಗಲಾಟೆ ಮಾಡಿದ್ದೀವಿ, ಜಿಲ್ಲೆಯಲ್ಲಿ ತಾಲೂಕುಗಳಲ್ಲಿ ಎಲ್ಲ ಕಡೆಗಳಲ್ಲಿ ಮಾಡಿದ್ದೇವೆ. ಮತ್ತೆ ಏನ್ ಮಾಡ್ಬೇಕು? ಅದಕ್ಕಿಂತ ಇನ್ನೂ ಸಹ ಜಾಸ್ತಿ ಮಾಡ್ಬೇಕು. ರಾಸ್ತಾ ರೋಕೋ ಮಾಡಿದ್ದೀವಿ, ಇನ್ನೂ ಜಾಸ್ತಿ ಮಾಡ್ತೇವೆ.
ಈಗ ನಿಮ್ಮ ನಿಮ್ಮಲ್ಲಿ.
ಆದ್ರೆ ನಾವು ಮಾಡಿಲ್ಲ ಅಂತ ಹೇಳುವಾಗ.